ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕುಂಭ ಬಟ್ಟಲು ಬೇರೆ ಕಂಚಲ್ಲ, ನೋಡುವ ದರ್ಪಣ ಬೇರೆ ಕಂಚಲ್ಲ, ಬಾಂಡ ಒಂದೇ ಭಾಜನ ಬೇರೆ, ಬೆಳಗ್ಗೆ ಕನ್ನಡಿ ಎನಿಸುವುದಯ್ಯ, ಅರಿದಡೆ ಶರಣ ಮರೆದಡೆ ಮಾನ, ಮರೆಯದೆ ಪೂಜಿಸು ಕೂಡಲ ಸಂಗಮ ದೇವನ. ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸಿ ಮಾನವ ಕುಲಕ್ಕೆ ಕಲ್ಯಾಣದ ಮಾರ್ಗವ ತೋರಿರುವ ಇಷ್ಟಲಿಂಗ ಜನಕ, ಭಕ್ತಿ ಭಂಡಾರಿ, ಕ್ರಾಂತಿಯೋಗಿ, ಸಮಾನತೆಯ ಹರಿಕಾರ, ಮನುಕುಲದ ಸಾಂಸ್ಕೃತಿಕ ನಾಯಕ ಅಪ್ಪ ಬಸವ ತಂದೆಗಳ ದಿವ್ಯ ಚೇತನವನ್ನು ಸ್ಮರಿಸಿ ಜಗದ ಎಲ್ಲ ಶರಣರನ್ನು ಸಂತರನ್ನು ಸ್ಮರಿಸಿ ಗೂಡೂರಿನ ಶ್ರೀ ವೀರಶೈವ ಲಿಂಗಾಯತ ಸಮಾಜ ಗೂಡೂರು ಇದರ ಅಡಿಯಲ್ಲಿ ಶರಣರ ತಾತ್ವಿಕ ಜೀವನ ದರ್ಶನ ವಚ ಪ್ರವಚನ ಕಾರ್ಯಕ್ರಮವನ್ನು ಈ ಊರಿನ ಎಲ್ಲ ಗಣ್ಯಮಾನ್ಯರು, ಹಿರಿಯರಾದಿಯಾಗಿ ಎಲ್ಲರೂ ಸೇರಿ ಪೂಜ್ಯರ ನೇತೃತ್ವದಲ್ಲಿ ನಡೀತಾ ಇದೆ. ಇವತ್ತಿನ ಈ ಮಂಗಲೋತ್ಸವದಲ್ಲಿ ಆಸೀನರಾದಂತಹ ಪರಮ ಪೂಜ್ಯ ಜಗದ್ಗುರುಗಳು ಶ್ರೀಮದ್ ನಿರಂಜನ ಪ್ರಣವ ಸ್ವರೂಪಿಗಳು ವಿಜಯ ಮಹಂತ ಮಹಾಸ್ವಾಮಿಗಳ ಜಂಗಮ ಪಾದಗಳಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಅದೇ ತೆರನಾಗಿ ನನ್ನ ಮೋಕ್ಷ ಗುರುಗಳು ಆದಂತಹ ಚಿತ್ತರಿಗಿಯ ವಿಜಯ ಮಹಾಂತೇಶ್ವರ ಮಠದ ಪರಮ ಪೂಜ್ಯ ಗುರು ಮಹಾಂತ ಅಪ್ಪಗಳ ಜಂಗಮ ಪಾದಗಳಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಯುವ ಸ್ವಾಮಿಗಳು ಬಸವ ತತ್ವನಿಷ್ಠರು, ನಾಡಿನಲ್ಲಿ ಬಸವ ತತ್ವವನ್ನು ಬಹಳ ಚೆನ್ನಾಗಿ ಬೆಳೆಸುವಂತಹ ಬಸವ ಬೆಳವಿಯ ಶರಣ ಬಸವ ಅಪ್ಪಗಳ ಜಂಗಮ ಪಾದಗಳಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಈ ವೇದಿಕೆಯ ಮೇಲೆ ಆಸೀನರಾದಂಥ ಅಧ್ಯಕ್ಷರು, ಊರಿನ ಹಿರಿಯರು, ಸಂಗೀತ ಬಳಗ, ಈ ಎಲ್ಲ ಕಾರ್ಯಕ್ರಮದ ಸಂಘಟಕರಾದಂಥ ಎಲ್ಲ ಹಿರಿಯರಲ್ಲಿ, ಬಸವ ಸ್ವರೂಪರೇ ಆದಂಥ ಎಲ್ಲ ಶರಣರಲ್ಲಿ, ಶರಣೆಯರಲ್ಲಿ, ಮುದ್ದು ಮಕ್ಕಳಲ್ಲಿ ಎಲ್ಲರಲ್ಲಿಯೂ ಶರಣು ಶರಣಾರ್ಥಿ. ಒಂದು ವಚನ ಹೇಳ್ತಾರೆ ಮಹಾತ್ಮ ಗಾಂಧೀಜಿಯವರಿಗೆ. ಒಬ್ರು ಬಂದು ಕೇಳಿದ್ರು, ದೇವರ ದೇವರಂದ್ರೆ ಏನ್ರಿ, ದೇವರ ವ್ಯಾಖ್ಯಾನವನ್ನು ನಮಗೆ ಸರಿಯಾಗಿ ತಿಳಿಸಿ ಹೇಳ್ರಿ, ದೇವರ ವ್ಯಾಖ್ಯಾನ ಅಂತ ಹೇಳ್ರಿ. ಮಹಾತ್ಮ ಗಾಂಧೀಜಿಯವರು ಹೇಳಿದ್ರಂತ, ದೇವರಂದ್ರೆ ಬಹಳ ಸರಳ ಐತಿಪ್ಪ. ದೇವರಂದ್ರೆ ಯಾರು? ಬಡವರು, ದುಃಖಿಗಳು, ರೋಗಿಗಳು, ಅನಾಥರು, ಅಬಲರು, ಅಬಲೆಯರು, ಅದರ ಇವರ ದೇವರ ಸ್ವರೂಪ ಅಂತ ಮಹಾತ್ಮ ಗಾಂಧೀಜಿಯವರು ಹೇಳಿದ್ರು. ಅಣ್ಣ ಹಂಗೆ ಇವ್ರು ಮಹಾ ಇವ್ರ್ಯಾಕೆ ದೇವ್ರ ಹಾಕಾರ್ರಿ? ಯಾರಿಗೆ ಸಹಾಯದ ಅವಶ್ಯಕತೆ ಐತಲ್ಲ ಅವರೆಲ್ಲರೂ ದೇವರ ಸ್ವರೂಪ. ಯಾಕಪ್ಪ ಅಂದ್ರೆ ಅವ್ರಿಗೆ ಸಹಾಯದ ಯಾರಿಗೆ ಹಸಿವಿರ್ತೈತೆ, ನಾವು ಅವ್ರಿಗೆ ಊಟ ಮಾಡಿಸಿದೇವು ಅಂದ್ರೆ ಅವ್ರು ಏನಂತಾರೆ, ನಮ್ಗೆ ಹೊಳ್ಳಿ ಅವ್ರ ಮುಖದೊಳಗೆ ಕಳೆ ಬರ್ತೈತಿ, ನಮ್ಗೆ ಚಲೋ ಆಗಲಿ ಅಂತ ಆಶೀರ್ವಾದ ಕೊಡ್ತಾರೆ, ಹರಕೆ ಕೊಡ್ತಾರೆ. ಹೊಟ್ಟೆ ತುಂಬಿರ್ತೈತಿ, ಏ ಇನ್ನೊಂದು ಸ್ವಲ್ಪ ಬರ್ರಿ, ನಮ್ಮನೆ ಇಟ್ಟು ತಗೋರಿ, ನಮ್ಮನೆ ಇಟ್ಟು ತಗೋರಿ, ಅವ್ರಿಗೆ ಅವ್ರಿಗೆ ಏನಂತಾರೆ ಹಿಂಸೆ ಆಕೈತಿಲ್ರಿ. ಹಂಗೆ ಹಿಂಸೆ ಆದ್ರೆ ನಮ್ಗೆ ಹೆಂಗೆ ಆಶೀರ್ವಾದ ಮಾಡ್ತಾರ ಅವರು?
ಮಾಡುದಿಲ್ಲ. ಯಾರಿಗೆ ನಮ್ಮ ಸಹಾಯದ ಅವಶ್ಯಕತೆ ಇರ್ತೈತಿ, ಸಹ ಅವಶ್ಯಕತೆ ಅಂದ್ರೆ ಬರೀ ಏನೋ ಊಟ ಮಾಡೋದಂತಲ್ಲ, ಅವ್ರಿಗೇನೋ ಒಂದು ಸಣ್ಣ ಪುಟ್ಟ ಕಾಷ್ಟ ಇರ್ತಾವು, ಸಣ್ಣ ಪುಟ್ಟ ತೊಂದರೆಗಳಿರ್ತಾವು. ಅವಕ್ಕೆ ನಾವು ನಮ್ಮ ಕಡೆ ಆದಂಥ ಏನು ಸ್ಪಂದನೆಗಳಿರ್ತಾವಲ್ಲ, ಆ ಸ್ಪಂದನೆಗಳನ್ನು ಮಾಡಿದೇವು ಅಂದ್ರೆ ಅದು ಸೀದಾ ಪರಮಾತ್ಮಗ ಮುಟ್ತೈತಿ. ಯಾಕೆ ಪರಮಾತ್ಮ ಎಲ್ಲಿದಾನಂದ್ರೆ ಪರಮಾತ್ಮ ನಮ್ಮ ಒಳಗ ಅದಾನ. ಒಳಗಿರುವಂಥ ಪರಮಾತ್ಮ ನಮ್ಗೆ ಹರಕೆ ಕೊಡ್ತಾನ, ಒಳ್ಳೇದಾಗಲಿ, ನಿಮ್ಗೆ ಒಳ್ಳೇದಾಗಲಿ. ಮನುಷ್ಯ ಎರಡು ಸಂದರ್ಭದಲ್ಲಿ ಕೊಡುವಂಥ ಆಶೀರ್ವಾದಗಳು, ಶಾಪಗಳು ಒಟ್ಟ ತಪ್ಪಲಾರ ಮುಟ್ತಾವು. ಒಂದು, ಆತ ಅತಿಯಾದ ಸಂತೋಷದಲ್ಲಿ ಇದ್ದಾಗ ಯಾರು ಹರಕೆ ಕೊಡ್ತಾರ ಮತ್ತೆ ಯಾರು ಶಾಪ ಕೊಡ್ತಾರೋ ಒಟ್ಟೆ ತಪ್ಪಂಗಿಲ್ಲ. ಯಾರು ತಮ್ಮ ಜೀವನದ ಅತಿ ಕಷ್ಟದ ಪರಿಸ್ಥಿತಿ ಒಳಗಿದ್ದಾಗ ಶಾಪ ಕೊಡ್ತಾರ, ಹರಕೆ ಕೊಡ್ತಾರ, ಅವು ಈಡೇರ್ತಾವ. ಅದಕ್ಕೆ ನಾವು ಅತಿ ಕಷ್ಟದಾಗ ಯಾರು ಅದಾರ, ಅತಿ ದುಃಖದಾಗ ಯಾರು ಅದಾರ, ಅತಿ ನೋವಿನಾಗ ಯಾರು ಅದಾರ, ಅವ್ರ ಸೇವೆಯನ್ನು ಮಾಡಕತ್ತೇವಂದ್ರೆ, ಸೇವೆಯೇ ಸೌಭಾಗ್ಯ ಅಂತ ತಿಳ್ಕೊಂಡು ನಾವು ಸೇವಾ ಮಾಡಕತ್ತೇವಂದ್ರೆ ನಮಗೇನಾಗ್ತದ, ಆ ಪರಮಾತ್ಮನ ಸೇವಾ ಮಾಡ್ದಂಗೆ ಆಕೈತಿ. ಅದಕ್ಕೆ ನಮ್ಮ ಬಸವಣ್ಣನವರು ನಮ್ಗೆ ಸರಳ ಹೇಳ್ಯಾರಲ್ಲ, ಮರಕ್ಕೆ ಬೇರು, ಮರಕ್ಕೆ ಬಾಯಿ ಬೇರು ಎಂದು, ತಳಕ್ಕೆ ನೀರೆದರೆದಡೆ ಮೇಲೆ ಪಲ್ಲವಿಸುತ್ತ ನೋಡ. ಲಿಂಗದ ಬಾಯಿ, ಲಿಂಗ ಅಂದ್ರೆ ಪರಮಾತ್ಮ, ಲಿಂಗದ ಬಾಯಿ ಜಂಗಮವೆಂದು. ಜಂಗಮ ಅಂದ್ರೆ ಯಾರೇ ಹೇಳಿದ್ರು, ಬಡವರು, ದುಃಖಿಗಳು, ರೋಗಿಗಳು, ಅನಾಥರು, ಅಬಲರು, ಯಾರಿಗೆ ನಮ್ಮ ಸಹಾಯದ ಅವಶ್ಯಕತೆ ಐತಲ್ಲ ಅವರೆಲ್ಲರೂ ಜಂಗಮರು. ಲಿಂಗದ ಬಾಯಿ ಜಂಗಮವೆಂದು ಪಡಿ ಪದಾರ್ಥವ ನೀಡಿದಡೆ ಮುಂದೆ ನಮಗ ಮುಂದೆ ಸಕಲಾರ್ಥವ ನೀವನು ಕಾಣುವ ಕೂಡಲ ಸಂಗಮ ದೇವ. ಬಸವ ತಂದೆಗಳು ನಮ್ಗೆ ಹೇಳ್ಯಾರಲ್ಲ, ಆ ಮಾರ್ಗದೊಳಗೆ ಸಾಗಿ ನಮ್ಗೆ ನಾಡಿನೊಳಗೆ ಬಸವ ತತ್ವನಿಷ್ಠ ಜಗದ್ಗುರುಗಳದಾರ, ಮಹಾನ್ ತಪ್ಪುಗಳದಾರ, ನಮ್ಮ ಯುವ ಯತಿಗಳಂತ ಬಸವ ಬಿಡುವೆ ಅಪ್ಪಗಳು, ಅವ್ರ ಚೇತನ ಅವ್ರು ನೀವೆಲ್ಲ ಪ್ರವಚನ ಕೇಳಿ. ನಾನು ಪ್ರತಿ ದಿವಸ ನಾನು ಪ್ರಸಾದ ಮಾಡುವಂತೆ ಯೂಟ್ಯೂಬ್ನಾಗ ಅವ್ರ ಪ್ರವಚನ ಹಚ್ಕೊಂಡ ಊಟ ಮಾಡ್ತಾರೆ. ಅವ್ರ ಪ್ರವಚನ ಬೆಳ್ಕೊಂಡು ಮಾಡಿದ್ರೆ ನಾನು ಒಂದೆರಡು ತುತ್ತು ಆಹಾರ ಹೆಚ್ಚು ಹೋಗ್ತೈತಿ. ಅವ್ರು ಹೇಳ್ತಿರ್ತಾರೆ, ಹಿಂಗೆ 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 ಮಾಡ್ತಿರ್ತಾರೆ. ಅಂದ್ರೆ ಆ ಚೇತನ ಒಳಗೆ ಪುಟಿತಿರ್ತೈತಿ, ಯಾವುದಿಲ್ಲ ನಿಮಗೆಲ್ಲ ಅನುಭವ ಬಂದಿರ್ತೈತಿ. ಅಂತ ಮಹಾಚೇತನವಾದಂಥ ಬಸವ ಬೆಳವಿ ಅಪ್ಪುಗಳಲ್ಲಿ ಅದನ್ನು ತಾವೆಲ್ಲ ಕೇಳಿದವರು, ತಾವೆಲ್ಲರೂ ಆ ಅಪ್ಪಗಳು ಏನು ತಮಗೆ ಒಂದು ತಿಂಗಳು ಮಾರ್ಗದರ್ಶನ ಮಾಡಿಲ್ಲ, ಆ ಮಾರ್ಗ ಹಿಡಿದು ತಾವೆಲ್ಲ ಸಾಗಿಬಿಟ್ರೆ ತಾವೇ ಬಸವ ಸ್ವರೂಪ ಹಾಕಿರಿ, ತಾವೇ ಕೂಡಲ ಸಂಗಮನ ಸ್ವರೂಪ ಹಾಕಿರಿ, ತಾವೇ ವಿಜಯ ಮಹಾಂತ ಅಪ್ಪಗಳ ಸ್ವರೂಪ ಹಾಕಿರಿ ಅಂತೇಳಿ ನನ್ನ ಎರಡು ಮಾತುಗಳನ್ನ ಪರಮ ಪೂಜ್ಯರ ಪಾದದಲ್ಲಿ ಶರಣ ಶರಣ.